ಇದು ತಪೋವನದಲ್ಲಿರೋದು ಲಕ್ಷ್ಮೀ ದೇವಸ್ಥಾನ. ಇದು ಸಿಂಹದ ಬಾಯಿ ಒಳಗಿಂದ ಹೋದ್ರೆ ಒಳಗಡೆ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ಒಳಗಡೆ ವಿಡಿಯೋ ಮಾಡಕ್ ಕೊಡಲ್ಲ, ಆದ್ರೆ ಹೊರಗಿಂದ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇದು ಒಳಗಿಂದ ಹೋಗ್ಬೇಕು, ಎಂಟ್ರೆನ್ಸ್ ಇದು. ದೇವ್ರು ಕಾಣಿಸಲ್ಲ, ಒಳಗೆ ಹೋಗಂಗಿಲ್ಲ ಒಳಗಡೆ. ಮಗು ಹೋಗ್ತಾ ಇದೆಯಲ್ಲ ನೋಡಿ, ಸಿಂಹದ ಬಾಯಿ ಇದು. ಈ ದೇವಸ್ಥಾನಕ್ಕೆ ಬಂದರೆ ಮಾತ್ರ ಅಷ್ಟು ಪವರ್ಫುಲ್ ದೇವಸ್ಥಾನ ಇದು. ಇದು ನಮ್ಗೆ ಹತ್ರ ಇರೋದ್ರಿಂದ ನಾವು ಯಾವಾಗೂ ಬರ್ತಾನೆ ಇರ್ತೀವಿ ನಾವು ಈ ದೇವಸ್ಥಾನಕ್ಕೆ. ಇದು ಸಿಂಹ. ಉಷಾ ಒಳಗಡೆ ಹೋಗಿ ಹ್ಞೂ ನೋಡಿ, ಈ ಸಿಂಹದ ಬಾಯಿಂದ ಒಳಗಡೆ ಹೋಗಬೇಕು. ಮಹಾಲಕ್ಷ್ಮಿ ದೇವಸ್ಥಾನ, ಶ್ರೀಚಕ್ರ, ಈಶ್ವರ, ಗಣೇಶ ಎಲ್ಲ ಇದೆ. ಆ ಲಕ್ಷ್ಮೀ ದೇವ್ರು ಕಾಣ್ತಾ ಇದೆಯಾ? ಕಾಣಿಸಲ್ಲ ಅನ್ಸುತ್ತೆ, ಅದು ಮೇಲಿದೆ ದೇವರು. ಹಂಗಂದ ಮಗು ಬರ್ತಾ ಇದೆ. ಅದೇ ಇದು ಎಂಟ್ರೆನ್ಸ್ ಇಲ್ಲ, ಹೋಗೋದು ಮಾತ್ರ ಎಂಟ್ರೆನ್ಸ್ ಈ ದೇವಸ್ಥಾನಕ್ಕೆ. ಯಾಕಂದ್ರೆ ನಾವು ಒಳಗಡೆ ಹೋಗುವಾಗ ಮನ್ಸಲ್ಲಿ ನೋವು ದುಃಖ ಎಲ್ಲ ಇರುತ್ತೆ. ಆದರೆ ಶಾಂತವಾಗಿ ಒಳಗಡೆ ಹೋಗುವಾಗ ಸಿಂಹ ವ್ಯಾಘ್ರ ತುಂಬ ನೋವು ಎಲ್ಲ ಇರುತ್ತೆ ನಮಗೆ. ಆದರೆ ನಾವು ಹೊರಗೆ ಬರುವಾಗಂತೂ ಶಾಂತಿಯಾಗಿ ಬರ್ತೀವಿ ನಾವು. ಇದು ನಾನು ಒಂದು ರೌಂಡ್ ಮಾಡ್ತಾ ಇದ್ದೀನಿ. ಇದು ಮತ್ತೆ ರಿಟರ್ನ್ ಬರಂಗಿಲ್ಲ, ಆ ಕಡೆಯಿಂದ ರಿಟರ್ನ್ ಬರೋದು ತೋರಿಸ್ತಾ ಇದ್ದೀನಿ. ನಾವು ವಾರ ವಾರ ಬರ್ತೀನಿ ನಾನು, ಶುಕ್ರವಾರ ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದು ಮಹಾಲಕ್ಷ್ಮಿ ದೇವಸ್ಥಾನ, ಆಮೇಲೆ ಬಂದು ಈಶ್ವರ, ಗಣೇಶ, ಮತ್ತು ಹುಣ್ಣಿಮೆ ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ಅವರು ಒಳಗಡೆ ಹೋದ್ರಲ್ಲ, ಈಗ ಹಸು, ಹಸು ಅಂದರೆ ತಾಯಿ, ತುಂಬ ಶಾಂತವಾಗಿ ಬರ್ತಾ ಇರುತ್ತೆ. ಇವಾಗ ನಾವು ಅಲ್ಲಿಂದ ಪೂಜೆ ಮಾಡಿಕೊಂಡು ನಾವು ರಿಟರ್ನು ಹಸು ಬಾಯಿಂದ ಹೊರಗೆ ಬರಬೇಕು.
Manjula Prakash ಅಂತ ಓಪನ್ ಮಾಡಿ
ಬನ್ನಿ ನೋಡಿ, ದರ್ಶನ ಮಾಡಿಕೊಂಡು ಹಸು ಬಾಯಿಂದ ಹೊರಗೆ ಬರೋದು. ಹೆಂಗನ್ನಿಸ್ತು ನಿಮಗೆ
ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಒಳಗಡೆ ದೇವರು?
ದೇವರು ತುಂಬಾ ಚೆನ್ನಾಗಿದೆ. ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡಿರೋದು. ತುಂಬಾ ಚೆನ್ನಾಗಿದೆ.
ಅದು ನಮಗೆ ಮನೆ ಹತ್ರ ಇರೋದ್ರಿಂದ
ಮನೆ ಮನೆ ಹತ್ರ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಹಾಂ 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 ಹಸು ಬಾಯಿಂದ ಹೊರಗೆ ಬರೋದು ಹೆಂಗನ್ಸುತ್ತೆ?
ಎಲ್ಲಾರು ಬಂದು ಒಂದ್ಸರಿ ನೋಡಿ, ಚೆನ್ನಾಗಿದೆ. ಅದು ಹೇಳಕ್ಕೆ ಆಗ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ.
ಹಾಂ ಹ್ಞೂ ಬ- ಮತ್ತೆ ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆವೇ ಇರುತ್ತೆ ಇಲ್ಲಿ. ಆ.
ನಾನು ಹೇಳ್ ಅಲ್ಲ, ನಾನು ವಿಡಿಯೋ ಮಾಡ್ತೀನಿ, ನೀವು ಹೇಳ್ಬರ್ರಿ. ಗೊತ್ತಿರೋರು ಹೇಳ್ದೆ ಸರ್, ನಾವು ಇನ್ನೂ ಫಸ್ಟ್ ಟೈಮ್.
ನೀವು?
ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಎಲ್ಲರೂ ನಾವೆಲ್ಲ ಮನೆ ಹತ್ರನೇ ಇರೋದು.
ಏ, ನೀವೆಲ್ಲ ಹೋಗ್ತಾ ಇದೀಯ ಎಲ್ಲ ಕಟ್ ಮಾಡ್ಬಿಟ್ಟು ಹಾಕ್ತೀರಾ?
ಇಲ್ಲ, ಅದೇ ಎಲ್ಲರೂ.
ಹಾ, ಅದೇ.
ಆದ್ರೆ ಇದು ಫಸ್ಟ್ ಟೈಮು ನಾವು ಮನೆ ಹತ್ರ ಇರೋದ್ರಿಂದ ಜಾಸ್ತಿ ಜನ ಹಂಗೇನೆ ಹತ್ರ ಇದೆ ಹತ್ರ ಇದೆ ಅಂತೇಳಿ ದೂರ ಇರೋ.
ಹ್ಮ್ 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 ಹತ್ರ ಇದೆ ಹತ್ರ ಇದೆ ಅಂತ ಹೇಳ್ಬಿಟ್ಟು ಹೋಗಲ್ಲ. ಏನ್ ಮಾಡ್ತೀವಿ, ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಒಳಗಡೆ ಬಂದ್ರೆ ಏನೋ ಪ್ರಶಾಂತವಾಗಿದೆ.
ಹ್ಮ್
ದೇವಸ್ಥಾನ ಒಂದ್ಸಲಿ ಬನ್ರಿ, ಎಲ್ಲ ನೋಡ್ರಿ, ನಿಮ್ಮ ಅನ್ಸಿಕೆನ ನೀವ್ ಹೇಳಿ.
ಹ್ಮ್ ಹ್ಮ್ ಹೌದು.
ಹ್ಮ್ ತುಂಬಾ ಚೆನ್ನಾಗಿದೆ. ಹ್ಮ್
ಹಸು ಅಂದ್ರೇನೆ ತಾಯಿ, ಶಾಂತಿ.
ಹ್ಮ್ ಹ್ಮ್.
ಹ್ಮ್.